ಎಷ್ಟು ಗಂಟೆಗೆ ಇಳಿದಂತೆ?
ಯಾರು? ನಾವು ಏನೊಂದು ಅರ್ಧ ಗಂಟೆ, ಒಂಬತ್ತು ಗಂಟೆಗೆ ಇಳಿತೀವಿ.
ಹ್ಞೂ. ಇಲ್ಲಿ ಚೆನ್ನಾಗಿದೆ ನೋಡಿ ಹಿಲ್ಸ್.
ಹ್ಮ್ ಮರ ಗಿಡ ಚೆನ್ನಾಯ್ತು ಮರ.
ಹ್ಞೂ.
ಒಳ್ಳೆ ಕಾಡ ಐತ್ ಕಣ್ರಿ.
ಹ್ಞೂ. ನಾವು ಆಂಧ್ರ ಪ್ರದೇಶಕ್ಕೇನು ಹೋಗಲ್ಲ ಅಲ್ಲ?
ಆಂಧ್ರದ ಈ ಬಾರ್ಡ್ರ್ ಇದು ಆಂಧ್ರ, ಅದೇ ಆಂಧ್ರಕ್ಕೆ ಹೋಗಲ್ಲ ಅಂತ.
ಹ್ಞೂ.
ಇದು ಲಾಸ್ಟಿಗೆ ಎಲ್ಲಿ ಹೋಗೋದು ಈ ಟ್ರೈನ್ ಹೇಳಿ? ಪುರಿ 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 ಜಗನ್ನಾಥ್.
ಎಲ್ಲೋಗುತ್ತೆ? ಪುರಿ ಜಗನ್ನಾಥ, ಹಾಂ.
ಪುರಿನೇ ಲಾಸ್ಟ್ ಇದು.
ಹಾಂ ಹಾಂ.
ನಾವು ಸಂಜೆ ನಾಲ್ಕು ಗಂಟೆಗೆ ಹೋಗೋದು ಪುರಿಗೆ.
ಹ್ಞೂ, ದೇವ್ರೆ, ಅದು ಹೆಂಗೆ ಜರ್ನಿ ಮಾಡ್ತಾರೆ ನಾವು.
ಯಪ್ಪ, ಒಬ್ರಕ್ಕೆ ಆಗಲ್ಲ.
ಹ್ಞೂ.
ಸ್ವಂತ ಈಗ ಬೆಂಗಳೂರಲ್ಲಿ ಸ್ವಂತ ವಾಸ ಸರಲ್ಲ ಮನೆ ಇರೋರು.
ಹಾಂ.
ಈ ಕಡೆ ಎಲ್ಲ ಇರುತ್ತಲ್ಲ, ಒರಿಸ್ಸಾ ಪರಿಸ್ಸಾ.
ಹ್ಞೂ, ಅದೇ ಇರ್ಬೋದು.
ಅಲ್ಲ.
ಹ್ಯಾಂಗ್ ಆಗ್ಬಿಡುತ್ತೆ ಫೋನ್ ಜಾಸ್ತಿ.
ಹೌದು.
ಇಲ್ಲ, ಅದೇನೋ ಪಿ ಎ ರವಿ ಸರ್ ಕಳಿಸಿದ್ರಲ್ಲ ಸರ್. ಇದು ಎಷ್ಟೊತ್ತಿಗಿದೆ ಸರ್ ದರ್ಶನ ನಮ್ಮದು? ಬರ್ತಾ ಇದ್ದೀನಿ ಮಲ್ಕಾಪುರ. ಇಲ್ಲ, ಯಾರೂ ಮಾಡಿಲ್ಲ. ಮೊನ್ನೆ ಮಾಡಿದ್ರಷ್ಟೇ, ಮೊನ್ನೆ ಮೊನ್ನೆ ಮಾಡಿದ್ರಷ್ಟೇ. ಅದು ನಾವು ಲೆಟ್ರ್ ಹಾಕಿ ರವಿ ಸರ್ ಕಳಿಸಿದ್ರಲ್ಲ, ಅವಾಗ ಮಾಡಿದ್ರಷ್ಟೇ. ಅದು ಆದ್ಮೇಲೆ ಮಾಡಿಲ್ಲ. ಹಾಂ, ಓಕೆ ಸರ್.
ಇಲ್ಲಿ ತಿಂಡಿಗೆ ಅಂತ ನಿಲ್ಲಿಸಿದ್ವಿ. ಮಾರ್ಕಾಪುರದಿಂದ ಶ್ರೀಶೈಲಂ ಹೋಗ್ಬೇಕಾದ್ರೆ ಒಂದು ಹೋಟೆಲ್ ಇದೆ, ತುಂಬ ಚೆನ್ನಾಗಿತ್ತು ತಿಂಡಿ. ಆಂಧ್ರ ಪ್ರ ಆಂಧ್ರದಲ್ಲಿ ಆಂಧ್ರ ಬಾರ್ಡ್ರದ್ದು ಅಲ್ಲಿ ಸಿಗುವಂಥ
ಇದು ಘಾಟ್ ಸೆಕ್ಷನ್.
ತಮಿಳ್ನಾಡಲ್ಲೂ ಹೆವಿ ಬಿಸಿಲಪ್ಪ.
ಸಾರು, ಚಟ್ನಿ, ಹ್ಮ್
ರೂಪಾಯಿನ
ನಾವು ಊಟಿಗೆ ಹೋಗಿದ್ವಲ್ಲ,
ಪಪ್ಪು ತುಂಬ ಚೆನ್ನಾಗಿರುತ್ತೆ.
ಕಾಯಿನೇ
ಅಲ್ಲೂ ಅಷ್ಟೇ. ನಾವು ಅವಾಗ ಮಳೆ ಹಿಡಿದಿತ್ತು, ಬಟ್ ಆದ್ರೂ ಬಿಸಿಲು ಜಾಸ್ತಿ ಇಲ್ಲ.
ಯಾವಾಗ ಹೋಗಿದ್ರಿ?
ನಾವು ಆಚೆ ಮದುವೆ ಆಗಿದ್ದು ವರ್ಷ ಆದ್ಮೇಲೆ ಊಟಿಗೆ ಹೋಗಿದ್ದೆ.
ಹಾಂ. ಹ್ಞೂ.
ಫಾರೆಸ್ಟ್.
ಇದು ಆಲಯ.
ನೋಡಿ, ಅದೆಷ್ಟು ಖಾಲಿ ಇಲ್ಲ ಒಂದು.
ಆಲಯ
ಹ್ಞೂ.
ಸುಮಾರು ದೇವಸ್ಥಾನಗಳಿದಾವೆ ಇಲ್ಲೂ.
ಇಲ್ಲಿಂದ
ಶಿವಂದು ಹಿಡಿಬೋದಾಯ್ತ ಅಲ್ಲ?
ಹ್ಮ್ ಇಲ್ಲಿ
ಹಾ.
ಹಿಡಿಲೇ ಇಲ್ಲ ನಾವು.
ನೋಡು, ಆದಿ ಗಣಪತಿ ದೇವಸ್ಥಾನ ಇದು.
ಹಾಂ.
ಶಿವ.
ಎಂಟ್ರೆನ್ಸ್, ಶ್ರೀಶೈಲಂ ಎಂಟ್ರೆನ್ಸ್ ಇದು ಅಂತ.
ಹಾ ಹಾ.
ಲಾರ್ಜೆಸ್ಟ್ ಟೈಗರ್ ರಿಸರ್ವ್ ಇದೆ ಇಲ್ಲಿ.
ಶ್ರೀಶೈಲ ಎಂಟ್ರೆನ್ಸ್.
ಹಾಂ ಹಾಂ ಹಾಂ.
ನಾವು ಶ್ರೀಶೈಲ ಹೋಗ್ತೀವಿ ಅನ್ಕೊಂಡೇ ಇರ್ಲಿಲ್ಲ ಹೋಗ್
ಇಲ್ಲೂ ಎಲ್ಲ ಲಾರ್ಜರ್ ಸಾಗರ್
ಹ್ಮ್ ಹ್ಮ್ ಹ್ಮ್
ಅಲ್ಲ, ಐಡಿಯಾನೇ ಇರ್ಲಿಲ್ಲ ನಮಗೆ.
ಶ್ರೀಶೈಲ ಟೈಗರ್ ರಿಸರ್ವ್ ಇದು, ಫಾರೆಸ್ಟ್.
ಹ್ಮ್.
ಹ್ಮ್
ಈಗ ನಾವು ಭದ್ರಾ ಟೈಗರ್ ರಿಸರ್ವ್ ಅಂತೀವಲ್ಲ, ಆ ತರ.
ಹ್ಮ್. ಏನೋ ಮಾರ್ಕ ಬಂದ್ರು. ಏನದು?
ನಾ ಪಲ್ಲೆನಾ ಬಾಲ್ ಪಲ್ಲೆ.
ಓ ಯಪ್ಪ, ಕಡಲೆ ಬೀಜ, ಕಡಲೆ ಬೀಜ ಮಾರ್ಕ ಬಂದವ್ರು, ಬೇಸ್ಕೊ ಬಂದವ್ರು.
ಹ್ಮ್ ಬೇಡ ಬೇಡ ಪಿ. ಹಾ.
ತಿಂದ್ಬಿಟ್ರೆ ಪಿತ್ತ ಕಣ.
ಹ್ಮ್ ಇನ್ನು ಹೊಟ್ಟೆ ಸುತ್ತಿ ಬೇಡ, ಒದ್ದು ಒದ್ದು.
ಹ್ಮ್. <laughs>
ಅದು ಈಗ ತಿಂಡಿ ತಿಂದಿವಿ, ಅದು ತಿಂದ್ರೆ ಮತ್ತೇನಿಲ್ಲ, ವಾಪಸ್ ಬಂದೈತೆ.
ಅದೇ. ಹ್ಮ್.
ದುಡ್ಡು ಕಟ್ಬೇಕಾ ಇಲ್ಲಿ? ಓ, ಇದಲ್ಲ.
ಫಾರೆಸ್ಟ್ ಇಲ್ಲಿಂದ ಫಾರೆಸ್ಟ್ ಇದ್ ನೋಡಿ.
ಕನೆಗ ನೈಟ್ ಟೈಮ್.
ಹಾ ಹಾ.
ಮರ್ಗಾಪುರ, ಮರ್ಗಾಪುರ.
ಹುಲಿ ಗಿಲಿ ಕಾಣ್ತಾವ ನೋಡಂಟೆ.
ಅಲ್ಲಿಂದ ವೆಹಿಕಲ್ ಅಲ್ಲಿ ಬರೋರು ಬರ್ತಾರಲ್ವಾ ಈ ಕಡೆ?
ಹಾ, ಹುಲಿ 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 ಗಿಲಿ ಕಾಣ್ತಾವ ನೋಡ್ರಿ ಅಂದೆ.
ಹೋಯ್ತಲ್ಲ ಒಂದು ಬೆಂಗಳೂರು ಕಡೆ.
ಫೋಲಿಕ್ ಆಸಿಡ್
ಹಾ. ಹ್ಮ್, ಬೋರಿಕ್ ಆಸಿಡ್ ಕೊಡ್ತಾರೆ.
ಸಿಂಗಲ್ ರೋಡ್.
ಏ ವಿಟಮಿನ್ ಅವು ಇವು
ಹಾ.
ತಿನ್ನಕ್ಕೆ ಬೇಜಾರು, ಏನ್ ಮಾಡ್ತೀವಿ ತಿಂತೀವಿ.
ದಿನ ಎಷ್ಟು?
ಹಾ, ದಿನ ಒಂದೇ ಫೋಲಿಕ್ ಆಸಿಡ್.
ಅದೇನಿಲ್ಲ, ಅದು ಒಳ್ಳೇದೇ ಅದು.
ಅದು ಗ- ಗಟ್ಟಿ ಮಾಡತ್ತಂತೆ ಗರ್ಭಕೋಶ.
ಫೋಲಿಕ್ ಆಸಿಡ್. ಹಾ ಹಾ. ಅವರು ಡಾಕ್ಟರ್ ಹೇಳ್ತಾರ?
ಹ್ಞೂ, ಡಾಕ್ಟರ್ ಹೇಳಿ.
ಹ್ಮ್.
ಈ ಕಡೆ ಚೆನ್ನಾಗಿ ನೋಡತ್ತೆ ನೀವು ಅಲ್ಲಿ
ಹಾ.
ಗದ್ದೆ ಆ, ಇದೆಲ್ಲ ಮಾಡೋದು.
ಚೆನ್ನಾಗಿ.
ಹ್ಮ್. ಓ, ಇದೇ ಘಾಟ್ ಸೆಕ್ಷನ್ ಅಂದಿದಪ್ಪ ನೀನು?
ಶ್ರೀಶೈಲಂ ಬೆಟ್ಟನಾ ಅಪ್ಪಿ?
ಹ್ಮ್
ಹಾ
ಎಲ್ಲ ದೇವರುಗಳು ಇರೋದು ಬೆಟ್ಟದ ಮೇಲೆ.
ನಾನು ಕಾಶಿಗೆ ಹೋಗ್ತೀವಿ ಕಾಶಿಗೆ ಹೋಗ್ತೀವಿ ಅನ್ನೋರಲ್ಲ ಎಲ್ಲ.
ಹಾ
ಏ ನನಗೇನು ಇಂಟ್ರೆಸ್ಟ್ ಇಲ್ಲ, ಎಲ್ಲ ಶಿವನು ಒಂದೇ ಅಂತ ಅನ್ಕೊಂತಿದ್ದೆ.
ಹ್ಮ್ ಹಾ
ನನಗೆ ನೋಡಿದ ಎಷ್ಟು ಚೆನ್ನಾಗೈತೆ.
ಕಾಶಿ ತುಂಬಾ ವಯಸ್ಸಾದ್ಮೇಲೆ ಹೋಗೋದು.
ಹಾ ಅದೇ ನನಗೇನು ಎಲ್ಲ ಶಿವನು ಒಂದೇ ಅಂತಿದ್ದೆ.
ತೀರ್ಥಯಾತ್ರೆ ತಾನೇ ಅದು ಕಾಶಿ. ಅಲ್ಲ, ಹೆಂಗ್ ಹೆಂಗಿರೋರು ಹೋಗ್ತಾರೆ ಈಗ
ಇಲ್ಲಿ ಶ್ರೀಶೈಲ ನಮ್ಗೆ ಐಡಿಯಾನೇ ಇರಲಿಲ್ಲ ನಮ್ಗೆ ಬರ್ತೀವಿ ಅಂತ.
ನೋಡ್ರಿ. ಸಡನ್ಲಿ ಐಡಿಯಾ ಬಂತ ನಿಮ್ಗೆ?
ಹ್ಮ್.
ಹ್ಮ್ ಹಿಂಗೆ
ಹನ್ನೆರಡು ಜ್ಯೋತಿರ್ಲಿಂಗದಲ್ಲಿ
ಹ.
ಹ್ಮ್ ಇದು ಒಂದು
ಇದು ಒಂದು ಹ್ಮ್ ಜ್ಯೋತಿ.
ಇದೊಂದು ಶಕ್ತಿ ಪೀಠದಲ್ಲಿ ಇದೊಂದು. ನಮ್ಮನೆಯವರಿಗೂ ಸಡನ್ ಹೋಗ್ಬೇಕು ಅನ್ಸಿರೋದು ಇವರಿಗೆ.
ಹ್ಮ್. ಕಾರ್ತಿಕ ಮಾಸದಾಗ.
ಹಿಂಗೆ ಕಾರ್ತಿಕ ಬೇರೆ ನಾವು ಇಬ್ರು ಮಾಡ್ತಿದ್ವಿ ಈ ಸಲ.
ಹ್ಮ್
ಹೋಗೋಣ ತಡಿ, ಮಮ್ಮನು ಕರ್ಕೋಬೇಕು ಹೋಗೋಣ ಅತ್ಲಾಗೆ ಅಂತ ಅಂದ್ರ.
ಜ್ಯೋತಿರ್ಲಿಂಗ ಶಕ್ತಿಪೀಠ
ಹ್ಮ್.
ಹ್ಮ್
ಹಾ ಶಕ್ತಿಪೀಠ ಇದು.
ಶಕ್ತಿಪೀಠ.
ಶಕ್ತಿಪೀಠ.
ನಮ್ಮ ಮಾವ
ಹಾ.
ಹ್ಮ್ ಅಕ್ಕ ಮಹಾದೇವಿ
ಬರ್ಬೋದಿತ್ತು, ಬರ್ಲೇ ಇಲ್ಲ.
ಅವರಿಗೆ ಎಲ್ಲ ಚಾನ್ಸ್ ಇದ್ರು ಬರಲ್ಲ ಅಲ್ಲ,
ಪೂರ ಪೂಜೆ ಮಾಡ್ತಿದ್ವಿ.
ಕರ್ಕೊಂಡು ಹೋಗ್ತೀವಿ ಅಂದ್ರೆ ಬರಲ್ಲ ನೋಡಿ.
ನಾಗಣ್ಣ ಅವ್ರಿಗೆಲ್ಲ ಚಾನ್ಸ್ ಇದ್ರು ಉಪಯೋಗಿಸ್ಕೊಳ್ಳಲ್ಲ.
ಹಾ, ಬೇಕಲ್ಲ ಪುಣ್ಯ.
ಎಲ್ಲ ಬರಕ್ ಆಗತ್ತ?
ನಮಗೆ ವಿನಯ್ ವಿನಯನಿಂದ ನಮಗೆ ಹೂವಿಂದ ನಾನ್ ಸ್ವರ್ಗ ಸೇರ್ತು ಅಂತ.
ಹಾ ಹಾ
ಹಾ,
ಅವನಿಗೆ ಒಳ್ಳೇದಾಗ್ಲಿ, ಹ್ಯಾಪಿನೆಸ್.
ಏನ್ ಅಷ್ಟೇ, ನೀವು ಒಳ್ಳೇದಾದ್ರೆ ತರ್ಸಿದ್ರೆ ಸಾಕು.
ನಮಗೆ ಹ್ಯಾಪಿನೆಸ್ ಸಿಗುತ್ತಲ್ಲ, ಅವನಿಗೆ ಡಬಲ್ ಹ್ಯಾಪಿನೆಸ್ ಸಿಗ್ಲಿ.
ಹಾ.
ನಮಗೆ ಹ್ಯಾಪಿನೆಸ್ ಕೊಟ್ಟಿದ್ದಾನಲ್ಲ, ಅವನಿಗೆ ಡಬಲ್ ಸಿಗ್ಲಿ.
ಪರವಾಗಿಲ್ಲ, ಇಲ್ಲಿ ಕಾಡು ಐತೆ, ಮೊಟ್ಟು ಮೊಟ್ಟು ಕಾಡು ಇದು.
ಹ್ಮ್
ಮುಚ್ಚಲು ಕಾಡು ಫಾರೆಸ್ಟ್ ನಮ್ಮ ತರ.
ಆ ನಮ್ ತರ ಮರ ದೊಡ್ಡ ದೊಡ್ಡ ಬರಲ್ಲ.
ಹ್ಮ್.
ಎಲಿಫೆಂಟ್ ಇದು ಏನ?
ಇವಕ್ಕ ಕಾರೆ ಮು ಕಾರೆ ಮುಳ್ಳು ಜಾಸ್ತಿ ಇರ್ತವೆ.
ಆ
ऊपर रोड है ना, हाँ हाँ जाना।
ಕಾರೆ ಮುಳ್ಳು, ಜಾಲಿ ಮುಳ್ಳೆ ಬರೀ.
ಹ್ಮ್ ಕಾರೆ ಮುಳ್ಳು.
ಹಾ ಹಾ.
ಅವಾಗ ಅದ್ರಲ್ಲೆಲ್ಲ ಮುಗ್ಸ್ಕತಿದ್ವಿ ಅಂತ.
ಹಾ, ಅದ್ರಲ್ಲೇ ಮುಗ್ಸ್ಕೊತಿದ್ರ ಕಾಯಿ ತಿಂತಿದ್ವಿ.
ಹಾ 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 ಹೌದು.
ಪಿಂಕ್ ಕಲರ್ ಆಗೋದಲ್ಲ ಅದು. ಚೆನ್ನಾಗಿರತ್ ತಿಂದ್ರೆ ಒಗ್ರು ಒಗ್ರು ತರ.
ಆ, ನಮ್ಮ ನೇಗ್ರಳ್ಳಿ ಸೈಡಲ್ಲ ಅವೇ ಕಾರೆ ಹಣ್ಣು, ಕಾರೆ ಮನೆ ಅಂತಾನೆ ಹೆಸರು ಅದಕ್ಕೆ.
ಹಾ.
ಕಾರೆ ಹಣ್ಣು ಇಲ್ಲಿ.
ತಿನ್ಬೇಕು, ಹಂಗ್ ಕಾಡಲ್ಲಿ ಸಿಕ್ಕಿರೋ ತಿನ್ಬೇಕಂತೆ.
ಹ್ಮ್, ಅವು ಆಮೇಲೆ ಪಾಪ ಸಣ್ಣ ಎಲ್ಲ ತಿಂದಿದೀವಿ ನಾವು ಅವಾಗ.
ಹ್ಮ್. ಅದಕ್ಕೆ ಗಟ್ಟಿ, ಅದಕ್ಕೆ ಗಟ್ಟಿ ಅವೆಲ್ಲ ತಿಂದಿರೋದಕ್ಕೆ.
ಅದಂತೂ ಮುಳ್ಳು ಮುಳ್ಳು. ಹಾ. ಹ್ಮ್ ಹ್ಮ್ ಸೀಬೆಕಾಯಿ ಅಂತೂ ಬಿಡು.
ನರಸಿಂಹ ಹಂಗೇನೆ.
ಚಟ್ಟ.
ಇವರೇ ಕಾಟ್ ಅಂತಾರೆ.
ಹ್ಮ್ ಕತೆ.
ಸುಮಾರು ಟೆನ್ ರುಪೀಸ್.
ಒಂದ್ ಹತ್ತು ರೂಪಾಯಿ ಇದ್ರೆ ಕೊಡಕ್ಕೆ.
ಹತ್ತು ರೂಪಾಯಿ ಆಯ್ತಾ?
ಚೇಂಜ್ ಐತೆ
ತಡಿ, ನನ್ನ ಹತ್ರ.
అడుగుతున్నావా?
ತಡಿ.
ತಡಿ.
తెలుగు, హిందీ,
ಕನ್ನಡ.
ಕನ್ನಡ.
ಕನ್ನಡ ಕನ್ನಡ ವಸ್ತುಂದ.
కన్నడ.
ನಾನ್ ಕೊಟ್ಟು ಬ್ಯಾಗಲ್ಲಿ ಇಟ್ಬಿಟ್ಟೆ.
ఏంటమ్మా కార్తీక మాసం అంతకంత కలిసి బొమ్మ చాంతి హై కాయిన్ లేదక్క.
ಹ್ಮ್ ಆ ಒಂದ್ ರೂಪಾಯಿ ಕಾಯಿನ್ ಕೊಡಿ. ಕೊಡಿ.
చల్లగా ఉండాలమ్మా, దేవుడు మీకు చల్లగా చూడాలి.
ಹ್ಮ್ ಹ್ಮ್
ಆಯ್ತು.
ಸಾಕು.
ಇದೆ ಶಿವ ಪಾರ್ವತಿ ಗಣೇಶಂಗೆ ಮದ್ವೆ ಮಾಡಕ್ಕೆ ಇದ್ ಇದ್ ಮಾಡ್ತಾರಂತೆ ಗಣೇಶಗೆ ಸುಬ್ರಹ್ಮಣ್ಯಂಗೆ.
ಹಾ. ಹಾ. ಹಾ.
ಅವಾಗ ಫಸ್ಟ್ ಸುಬ್ರಹ್ಮಣ್ಯ ದೊಡ್ಡನಲ್ಲ, ಸುಬ್ರಹ್ಮಣ್ಯ ಅಲ್ಲ, ಗಣೇಶಂಗ್ ಮಾಡಕ್ಕಂತ ಹೋದ್ರಂತೆ.
ಹ್ಮ್. ಹ್ಮ್.
ಸುಬ್ರಹ್ಮಣ್ಯಂಗೆ ಇಬ್ರಿಗೂ ಇಬ್ರಿಗೂ ಜಗಳ ಆಯ್ತಂತ ವಿಚಾರ, ನಂಗ್ ಫಸ್ಟ್ ಮಾಡು ನಂಗ್ ಮಾಡು ಅಂತ.
ಹಾ.
ಅವಾಗ ಇಬ್ರಿಗೂ ಒಂದ್ ಟಾಸ್ಕ್ ಕೊಟ್ಟಿರೋದು, ಫಸ್ಟ್ ಯಾರು ಇಡೀ ದೇಶ ಇದು ಸುತ್ಕೊ
ಹ್ಮ್.
ಓ, ಅವಾಗ ಇಲ್ಲೇ ಇಲ್ಲೇ ಸಿಗ್ತೈತೆ.
ಬರ್ತೀರೋ, ಹಾ ಹಾ ತಂದೆ ಇದು ಯಾವ್ದು ಶ್ರೇಷ್ಠ ನೋಡ್ಕೊ ಬರ್ರಿ ಅಂತ ಕಳಿಸ್ದಾಗ ಆ ಅವನು ಗಣೇಶನೇ ಫಸ್ಟ್ ಬಂದ.
ಹಾ.
ಆಮೇಲೆ ಅವ್ರ ಅವನಿಗೆ ಮದುವೆ ಮಾಡೋದಂತ ಆಗಿತ್ತು ಗಣೇಶಗೆ.
ಹ್ಮ್. ಹ್ಮ್.
ಅದಕ್ಕೆ ಸುಬ್ರಹ್ಮಣ್ಯಕ್ಕೆ ಸಿಟ್ಟು ಬಂದು ಅವನು ಈ ಇದಕ್ ಪರ್ವತಕ್ಕೆ ಬಂದು ಇದು ಇದು ಕೂತಿದ್ದಂತೆ.
ಹ್ಮ್.
ಅವನ್ ಹುಡುಕ್ತಾ ತಂದೆ ತಾಯಿ ಬಂದಿರೋದು ಶಿವ ಪಾರ್ವತಿ.
ಹ್ಮ್.
ಅದ್ರ ಇದ್ರದ್ದು ಮ- ಇದಿರೋದು ಹಿನ್ನೆಲೆ.
ಹ್ಮ್. ಹ್ಮ್.
ಹಾ, ಹಂಗಾಗಿ ಶಿವ ಪಾರ್ವತಿ ಇಲ್ಲಿ ಬಂದು ನೆಲ್ಸಿರೋದು ಮಗನಿಂದ, ಸುಬ್ರಹ್ಮಣ್ಯನಿಂದ.
ಹ್ಮ್.
ಸುಬ್ರಹ್ಮಣ್ಯ ತಾಯಿ ತಂದೆ ತಾಯಿ ಮೇಲೆ ಕೋಪ ಮಾಡ್ಕೊ ಬಂದಿರೋದು, ಅವನಿಗೆ ಫಸ್ಟ್ ಮದುವೆ ಮಾಡ್ತಾರಲ್ಲ ಅಂತ.
ಅದೇ.
ಹಾ, ಆತರ.
ಹ್ಮ್.
ಗೂಗಲ್ ಅಲ್ಲಿ ಮೊನ್ನೆ ಸ್ಟೋರಿ ಹೇಳಿ
ಹ್ಮ್. ಈಗೇನ್ ಗೂಗಲ್ ಅಲ್ಲಿ ನೋಡಿದ್ರೆ
ಎಲ್ಲ ಬರ್ತವೆ. ಶ್ರೀಶೈಲ ಮಲ್ಲಿಕಾರ್ಜುನ ಆಗಿ ಇದಾಗಿರೋದು.
ಹ್ಮ್.
ಹ್ಮ್ ಇಲ್ಲಿಂದ ಹುಲಿ ಇದಾವ್ ನೋಡು.
Tiger gate.
Gate.
ಹ್ಮ್.
ಈ ಕಾಡ್ ಚೆನ್ನಾಗಿತ್ತಲ್ಲ.
ಓ, ಯಾರು ಹೋಗಂಗಿಲ್ಲ ಹಂಗಾರೆ. ಹಾ, ಚೆನ್ನಾಗಿ.
ಶ್ರೀಶೈಲ ಲ್ಯಾಂಡ್ ಮರಗಳು ಜಾಸ್ತಿ.
ನಲವತ್ತು, ಶ್ರೀಶೈಲ ನಲವತ್ತು.
ಶ್ರೀಶೈಲಂ ಓದಿದೀವಲ್ಲಪ್ಪಿ, ಆಂಧ್ರ ಪ್ರದೇಶ ಶ್ರೀಶೈಲಂ ಅಲ್ಲಿ ಆ ದಟ್ಟವಾದ ಕಾಡು ಅಂತ ಇದೆ ಇದೆ ಅನ್ಸುತ್ತೆ ಬೇಬಿ.
ಹ್ಮ್.
ಈ ಕಾಡಲ್ಲಿ ಇರ್ತಾವ ನೋಡು ಪ್ರಾಣಿಗಳು.
ಹ್ಮ್.
ಹುಲಿ ಎಲ್ಲ ಏನು ಮಾಮೂಲಿ ಗುರುತ್ಲು ಕಾಡಲ್ಲಿ ಇರಲ್ಲ.
ಐತೆ, ಇಲ್ಲಿ ಇರ್ತವೆ ನೋಡಿ, ಎಂತ ಕಾಡೈತೆ
ಹಾ, ಇಲ್ಲಿ. ಹಾ, ಆ ಕಡೆ ಮರ.
ದಟ್ಟ ದಟ್ಟ ಕಾಡು.
ಹ್ಮ್, ದಟ್ಟ ಕಾಡು. ಹ್ಮ್.
Blind turning.
ಇದು ಚೆನ್ನಾಗಿ.
ಹ್ಮ್.
ಶ್ರೀಶೈಲಂ ರೋಡಾ?
ಇದು ಮಾರ್ಕಾಪುರ ಟು ಶ್ರೀಶೈಲಕ್ಕೆ ಹೋಗ್ತಿರೋದು. ಇದೆಲ್ಲ ಫಾರೆಸ್ಟ್, ಟೈಗರ್ ಫಾರೆಸ್ಟ್ ಅಂತ. ತುಂಬ ಚೆನ್ನಾಗಿದೆ. ಅಂದರೆ ಮಲೆನಾಡು ಸೈಡ್ ಬರುವಂಥ ಘಾಟ್ ಸೆಕ್ಷನ್ ಏನಿಲ್ಲ, ಚಿಕ್ಕದು. ಪಾಸಿಟಿವ್ ನೆಗೆಟಿವ್ ಅಂದರೆ ಏನು ಗೊತ್ತಾ? ಪಾಸಿಟಿವ್ ಪೀಪಲ್ ಹೆಂಗಿರ್ತಾರೆ ಅಂದರೆ ಅವ್ರದ್ದು ಏನು ಕೆಲಸನೋ ಅವ್ರು ಮಾತ್ರ ಮಾಡ್ತಾರೆ. ಅವತ್ತಿಂದು ದಿನಚರಿನ ಕಂಪ್ಲೀಟ್ ಮಾಡೋದು, ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಜನಗಳು ನಾಲ್ಕು ಜನಕ್ಕೆ ಏನು ಒಳ್ಳೇದು ಹೇಳಬೇಕು ಅದನ್ನು ಹೇಳೋ ಪ್ರಯತ್ನ ಮಾಡ್ತಾರೆ ಅಷ್ಟೇ.
ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ತಲೆ ಕೆಡಿಸ್ಕೊಳ್ಳದೆ ಅವ್ರ ಪಾಡಿಗವರು ಒಳ್ಳೆಯದನ್ನು ಹೇಳ್ಕೊಂಡು ನಾಲ್ಕು ಜನಕ್ಕೆ ಉಪ್ ಉಪಕಾರಿಯಾಗಿರ್ತಾರೆ, ಅವರು ಪಾಸಿಟಿವ್ ಪರ್ಸನ್. ನೆಗೆಟಿವ್ ಪರ್ಸನ್ಗಳು ಹೆಂಗಿರ್ತಾರೆ ಅಂದರೆ ಇಪ್ಪತ್ನಾಲ್ಕು ಗಂಟೆ ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೊತಾರೆ, ಬೇರೆಯವ್ರ ಪೋಸ್ಟ್ಗಳಿಗೆ ರಿಯಾಕ್ಟ್ ಮಾಡ್ತಾರೆ. ಈ ಸೋಷಿಯಲ್ ಮೀಡ್ಯಾದಲ್ಲಿ ಇರೋರಿಗೆ ಕೆಲವರಿಗೆ ಒಂದು ಏನು ಹುಚ್ಚು ಭ್ರಮೆ ಇದೆ, ಬೇರೆ ಯಾರಿಗೆ ಏನು ಮಾತಾಡೋಂಗಿಲ್ಲ, ಅದೆಲ್ಲ ನಮಗೆ ನಮಗೆ ಅಂದ್ಕೊಂಡು ಎಲ್ಲರ ಪೋಸ್ಟ್ಗಳ್ನ ನೋಡಿ ರಿಯಾಕ್ಟ್ ಮಾಡ್ತಾರೆ. ಅದು ಕುಂಬಳಕಾಯಿ ಕಳ್ಳ ಅಂದರೆ ಹೆಗ್ಲು ಮುಟ್ಕೊಂಡು ನೋಡ್ಕೊಂಡಿದ್ದ ಅಂತಾರಲ್ಲ, ಅಂಥ ಜನಗಳಷ್ಟೇ ರಿಯಾಕ್ಟ್ ಮಾಡೋದು. ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು, ಬೇರೆಯವ್ರಿಗೆ ಬರೀ ಇಲ್ಲದೇ ಇರೋದು ಹುಚ್ಚಾಟಗಳನ್ನ ಆಡ್ಕೊಂಡು ಕೂತ್ಕೊಳ್ಳೋದು, ಬೇರೆಯವ್ರ ಚಿಂತೆಗೆ ಯೋಚನೆಗೆ ಮಾಡುವಂಥ ಮಾತುಗಳನ್ನ ಆಡೋದು. ಸೂರ್ಯ ಚಂದ್ರ ಅವ್ರನ್ನ ಎಲ್ಲ ತೋರಿಸ್ಬಿಟ್ಟು ನೀನೇ ಇಂದ್ರ ಚಂದ್ರ ಅಂತ ಹೇಳ್ಕೊಂಡು ಇಲ್ಲದೇ ಇರೋದೆಲ್ಲ ಕತೆಗಳು, ಅದಕ್ಕೂ ಅದಕ್ಕೂ ಸಂಬಂಧನೇ ಇರೋಲ್ಲ. ಯಾವುದೋ ಒಂದು ಚಿತ್ರ ತೋರಿಸ್ಬಿಟ್ಟು ಆ ನೋಟ ಚಂದ ಈ ನೋಟ ಚಂದ ಅಂತ ಇಲ್ಲದೇ ಇರೋದೆಲ್ಲ ಕತೆ ಹೇಳ್ಕೊಂಡು ಕನ್ವೆ ಮಾಡ್ತಾರಲ್ಲ, ಅದೆಲ್ಲ ನೆಗೆಟಿವೇ. ಕೆಲವರು ಗೊತ್ತಾಗಲ್ಲ ಅಂದ್ಕೊಂಬಿಡ್ತಾರೆ, ಕೆಲವರು ಗಮನಿಸೋರು ಇದ್ದೇ ಇರ್ತಾರೆ, ಯಾವ ಮಾತುಗಳು ಹೆಂಗೆ ಎಲ್ಲಿಂದ ಎಲ್ಲಿಗೆ ಲಿಂಕ್ ಮಾಡ್ತಾರೆ ಅಂತ ಕೆಲವ್ರಿಗೆ ಅರ್ಥ ಆಗೋದು ಅರ್ಥ ಆಗೇ ಆಗುತ್ತೆ. ಈ ಥರದ್ದು ಇವೆಲ್ಲ ಗಮನಿಸೋರು ಇದ್ದೇ ಇರ್ತಾರೆ. ಸುಮ್ಮನೆ ನಿಮ್ಮ ಬೆಲೆನ ನೀವು ಕಳ್ಕೊತೀರ. ಬಾಯಲ್ಲಿ ಪಾಸಿಟಿವ್ ಪಾಸಿಟಿವು ಒಳ್ಳೆಯ ವಿಚಾರಗಳು ಅಂತ ಹೇಳ್ಕೊಂಡು ಮನಸ್ಸಲ್ಲಿ ನೆಗೆಟಿವ್ ಥಾಟ್ಸ್ಗಳನ್ನ ಇಟ್ಕೊಂಡು ಅಟ್ರ್ಯಾಕ್ಟ್ ಮಾಡೋಕ್ಕೆ ನೋಡ್ತಾ ಇರ್ತೀರ. ಅದಕ್ಕೆ ನಿಮ್ಗೆ ಅಷ್ಟೊಂದು ವ್ಯಾಮೋಹ ಇದ್ದರೆ ಮಾತಾಡೋ ಜಾಗದಲ್ಲಿ ಮಾತಾಡಬೇಕು. ಈ ಸೋಷಿಯಲ್ ಮೀಡ್ಯಾದಲ್ಲೆಲ್ಲ ಎಲ್ಲರಿಗೂ ಗೊತ್ತಾಗೋ ಥರ ಮಾತಾಡಿ ಎಲ್ಲರ ಬಾಯಿಗೂ ಆಹಾರ ಆಗಿ ನಿಮ್ಮ ಮೇಲಿರೋ ಒಳ್ಳೆಯ ಅಭಿಪ್ರಾಯಗಳನ್ನು ಯಾಕೆ ಕಳ್ಕೊತೀರ? ಪಾಸಿಟಿವ್ ನಾವು ಪಾಸಿಟಿವ್ ಪರ್ಸನ್ನು ಅನ್ನೋರು ಪಾಸಿಟಿವ್ನ ಸ್ಪ್ರೆಡ್ ಮಾಡಬೇಕು. ನಿಮ್ಮ ಒಂದೊಂದು ಮಾತುಗಳಲ್ಲೂ ಸಹ ಜನಗಳು ಕಂಡುಹಿಡಿಯೋರು ಇದ್ದೇ ಇರ್ತಾರೆ. ಯಾವ ಮಾತು ಯಾವುದಕ್ಕೆ ಲಿಂಕ್ ಮಾಡ್ತಿದ್ದಾರೆ, ಯಾರಿಗೆ ಕನ್ವೆ ಮಾಡ್ತಿದ್ದಾರೆ ಅನ್ನೋದನ್ನು ಕಂಡುಹಿಡಿಯೋ ಜನಗಳು ಇದ್ದೇ ಇರ್ತಾರೆ. ಅದಕ್ಕೆ ನಿಮ್ಮ ಮಾತಿನ ಮೇಲೆ ನಿಗಾ ಇರಲಿ.